Hi friends, welcome to Honey Rokkan YouTube channel. ಇವತ್ತು ಮಟನ್ ಸಾರು ಮತ್ತು ಅದಕ್ಕೆ ಕಾಂಬಿನೇಷನ್ ಆದ ಕಾಯಿ ವಡೆ ರೆಸಿಪಿ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋದನ್ನು ಪ್ರೆಸ್ ಮಾಡಿ. ಬನ್ನಿ ಹೇಗೆ ಮಟನ್ ಸಾರು ಮಾಡೋದನ್ನು ನೋಡೋಣ. ಒಂದು 100 ಗ್ರಾಮಷ್ಟು ಉದ್ದಿನಬೇಳೆ ನೆನೆಸಿ ಇದನ್ನು ಮಿಕ್ಸಿಗೆ ಹಾಕಿದ್ದು. ಇದಕ್ಕೆ ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನ ತುರಿ ತುರಿದು ಇವೆರಡನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಮಿಕ್ಸಿ ಮಾಡ್ಕೊಬರ್ಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ಇಲ್ಲಿ ಮಟನ್ ಸಾರು 1 ಕಿಲೋ ಆಗುವಷ್ಟು ಮಟನ್ ಇದೆ. ಇದನ್ನು ಕಾಯಿ ವಡೆಗೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಬೇವಿನ ಸೊಪ್ಪು, ಒಗ್ಗರಣೆ ಬೇವಿನ ಸೊಪ್ಪು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನದ ಪೌಡ್ರು, ಒಂದು ಅರ್ಧ kg ಆಗುವಷ್ಟು ಅಕ್ಕಿ ಹಿಟ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಮೊದಲಿಗೆ ಮಿಕ್ಸಿ ಮಾಡಿದ ಉದ್ದಿನಬೇಳೆ ಮತ್ತು ತೆಂಗಿನಕಾಯಿ ಮಿಕ್ಸಿ ಮಾಡಿದ್ದು. ಇದನ್ನು ಚೆನ್ನಾಗಿ ಕಲಸಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು ಹಿಟ್ಟು. ಮಟನ್ ಸಾರಿಗೆ ಈ ಥರ ಒಂದು ಕಾಯಿ ವಡೆ ಸೂಪರ್ ಆಗುತ್ತೆ ಕಾಂಬಿನೇಷನ್ನು. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಶ್ರಣ ಕಲಿಸ್ಕೋಬೇಕು. ಹಿಟ್ಟು ಈ ಹದಕ್ಕೆ ಕಲಸಿಟ್ಕೋಬೇಕು. ಕರೆಕ್ಟಾಗಿದೆ ಈಗ ಹಿಟ್ಟಿನ ಹದ, ಇಷ್ಟು ಮೆತ್ತಗಿರಬೇಕು. ಈಗ ಮಟನ್ ಗ್ರೇವಿ ಮಾಡಲು ಅಥವಾ ಗ್ರೇವಿ ಅಥವಾ ಡ್ರೈ ಮತ್ತು ಗ್ರೇವಿಗೆ ಇದು ಒಂದೇ ಥರ ಮಸಾಲೆ ಬೇಯಿಸ್ಲಿಕ್ಕೆ ಹಾಕೋದು. ಇದಕ್ಕೆ ನಾನು 1 kg ಮಟನಿಗೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಒಂದು 2 ಇಂಚು ಶುಂಠಿ, ಸ್ವಲ್ಪ ಮಸಾಲೆ, ಒಂದೆರಡು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಒಂದು 4 ಲವಂಗ, ಒಂದು 10 ಕಾಳುಮೆಣಸು. ಇದನ್ನು ನೈಸಾಗಿ ಮಿಕ್ಸಿ ಮಾಡೋದು. ಮತ್ತು ಇದಕ್ಕೆ ಒಂದೆರಡು ಟೊಮೊಟೊ ಹಾಕಬೇಕು. ಕಟ್ ಮಾಡಿದ 2 ಟೊಮೊಟೊ, 2 ಈರುಳ್ಳಿ, ಇದನ್ನೆಲ್ಲ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ಇವಾಗ ಇದು ಮಿಕ್ಸಿ ಮಸಾಲೆ ನೈಸಾಗಿ ಮಿಕ್ಸಿ ಮಾಡಿದ್ದು. ಈಗ ಮಟನ್ ಬೇಯಲಿಕ್ಕಿಡೋಣ.
ಇವಾಗ ಕುಕ್ಕರಿಗೆ ಒಂದು 2ರಿಂದ 3 ಸ್ಪೂನು ಅಡುಗೆ ಎಣ್ಣೆ, ಇವಾಗ ಎಣ್ಣೆ ಕಾದ ತಕ್ಷಣ ಇದಕ್ಕೆ ಈ ಮಿಕ್ಸಿ ಮಾಡಿದ ಮಸಾಲೆ, ಇದು ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಒಂದು 2ರಿಂದ 3 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಈ ಮಟನ್ ಸಾರು ಕಾಯಿ ವಡೆ ರೆಸಿಪಿ ಇದು ಕಾಂಬಿನೇಷನ್ನು ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಎರಡು. ಇದಿವಾಗ ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಟ್ಟು ಬೇಯ್ತಾ ಇದೆ, ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿದೆ. ಇದಕ್ಕೊಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕಿ ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಇದಕ್ಕಿವಾಗ ಚೆನ್ನಾಗಿ ತೊಳೆದಿಟ್ಟ ಮಟನ್ 1 kg ಆಗುವಷ್ಟು ಇದಕ್ಕೆ ಮಟನ್ ಹಾಕಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಅರ್ಶಿನದ ಪುಡಿ,
ಹೇಗೆ ಬೇಯ್ತದೆ.
ಈ ಥರ ಚೆನ್ನಾಗಿ ಮಗ್ಚ್ಕೊಂಡು ಒಂದು 5ರಿಂದ 6 ವಿಸಿಲ್ ಹಾಕಬೇಕು. ಎಳೆ ಮಟನ್ ಆದರೆ ಬೇಗ ಬೇಯುತ್ತೆ, ಇದು ಸ್ವಲ್ಪ ಎಳೆ ಮಟನ್, ಇದು ಬೇಗ ಬೇಯುತ್ತೆ. ಒಂದು 4ರಿಂದ 5 ಹಾಕಿದರೆ ಸಾಕು. ಈ ಮಟನ್ ಬೇಯೋದ್ರಲ್ಲಿ ಇದಕ್ಕೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. 1 ಸ್ಪೂನ್ ಆಗುವಷ್ಟು ಇದಕ್ಕೆ ಅಡಿಗೆ ಎಣ್ಣೆ. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಒಂದು 4-5 ಹಸಿ ಮೆಣಸು, ಇದು ಸಣ್ಣ ಮೆಣಸು, ಗಿಡ್ಡ ಗಿಡ್ಡ ಮೆಣಸಿದು, ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ, ಒಂದು ಚಿಕ್ಕ ಈರುಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದು. ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಖಾರದ ಪುಡಿ, ಒಂದು 1/4 ಸ್ಪೂನ್ ಅರ್ಶಿನದ ಪುಡಿ. ಉರಿ ಸಣ್ಣ ಉರಿ ಇಟ್ಕೋಬೇಕು. ಇದು ಹಾಕಿದ ತಕ್ಷಣ ಇದಕ್ಕೆ ತೆಂಗಿನ ತುರಿ, ಸ್ವಲ್ಪ ತೆಂಗಿನ ತುರಿ ಹಾಕಬೇಕು. 1 ಕಪ್ ಆಗುವಷ್ಟು ತೆಂಗಿನ ತುರಿ.
ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಟನ್ ಬೇಯೋದ್ರಲ್ಲಿ ಇದನ್ನೊಂದು ಮಿಕ್ಸಿ ಮಾಡೋಣ. ಇದು ಫ್ರೈ ಆಗಿದೆ ಈಗ. ಇವಾಗ ಸ್ವಲ್ಪ ಇದಕ್ಕೆ ಮಟನ್ ಮಸಾಲ, ಗ್ಯಾಸ್ ಆಫ್ ಮಾಡಿ ಆಗಿದೆ. ಒಂದು ಸ್ವಲ್ಪ ಮಟನ್ ಮಸಾಲ ಹಾಕಿ ಮಿಕ್ಸಿ ಮಾಡಿದರೆ ಆಯ್ತಿದು. ಮಟನ್ ಬೆಂದಿದೆ, ಇದಕ್ಕೀಗ ಮಸಾಲೆ ಹಾಕಬೇಕು. ಇದಕ್ಕೆ ಹಾಕು. ಇದು ಮಿಕ್ಸಿ ಮಾಡಿದ ಮಸಾಲೆ. ಈಗ ಇಷ್ಟು ತೆಳ್ಳಗಿದ್ರೆ ಸಾಕು. ಇದು ಚೆನ್ನಾಗಿ ಕುದಿ ಬರ್ಲಿಕ್ಕೆ ಇಡಬೇಕು. ಇವಾಗ ಉಪ್ಪು ಖಾರ ಹುಳಿ ಎಲ್ಲ ಚೆಕ್ ಮಾಡ್ಕೊಂಡು ಉಪ್ಪು ಬೇಕಾದರೆ ಹಾಕೋಬೇಕು. ಇದು ಚೆನ್ನಾಗಿ ಕುದೀಲಿ. ಈಗ ಮಟನ್ ಸಾಂಬಾರು ರೆಡಿಯಾಗಿದೆ. ಚೆನ್ನಾಗಿ ಕುದ್ದಿ ಮಟನ್ ಸಾರು ರೆಡಿಯಾಗಿದೆ. ಇದಕ್ಕೊಂದು ಕಾಂಬಿನೇಷನ್ ಆಗಿ ಕಾಯಿ ವಡೆ. ಕಾಯಿ ವಡೆ ಮಾಡಲು ಮೊದಲಿಗೆ ಈ ಥರ ಹಿಟ್ಟು ಕಲಸಿದ ಹಿಟ್ಟನ್ನು ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಗುಳ್ಳೆ ಉಂಡೆ ಮಾಡಿಟ್ಕೊಂಡಿದ್ದು ಇಷ್ಟು ದೊಡ್ಡದು. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದು. ಈ ಥರ ಉಂಡೆಗಳನ್ನೆಲ್ಲ ಈ ಥರ ಪ್ರೆಸ್ ಮಾಡಿ ಮಾಡಿ ಈ ಸೈಜಿಗೆ ಮಾಡಿ ಇಟ್ಕೋಬೇಕು. ಎಲ್ಲ ಇಷ್ಟು ದಪ್ಪ ಇರಬೇಕು. ಈ ಕವರಿಗೆ ಮೇಲ್ಗಡೆ ಕೆಳಗಡೆ ಎಣ್ಣೆ ಸವರ್ಕೊಂಡಿದ್ದು. ಈ ಥರ ಪ್ಲೇಟ್ ತೊಗೊಂಡು ಪ್ರೆಸ್ ಮಾಡಿದರೆ ಇಷ್ಟು ಅಗಲ ಆಗುತ್ತಿದ್ದು. ಇವಾಗ ಇದು ಎಣ್ಣೆ ಕಾದಿದೆ. ಒಂದೊಂದೇ ಈ ಥರ ಬಿಟ್ಕೊಂಡು ಮೇಲ್ಗಡೆ ಎಣ್ಣೆ ಹಾಕಬೇಕು. ಈ ಥರ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಇದು ಉಬ್ಬಿ ಬರುತ್ತೆ. ಈ ಥರ ಮೇಲ್ಗಡೆ ಎಲ್ಲ ಎಣ್ಣೆ ಹಾಕಬೇಕು.
ಇವಾಗ ಸ್ವಲ್ಪ ಇದು ರೆಡಿ ಆಗ್ತಾ ಇರುವಾಗಲೇ ಮತ್ತೊಂದು ಒಂದೊಂದು ಹಾಕ್ಕೊಳ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಮಟನ್ ಸಾರು ಮತ್ತು ಕಾಯಿ ವಡೆ ರೆಸಿಪಿ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾದ ಕಾಯಿ ವಡೆ ರೆಸಿಪಿ.